ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಬಾಲಕಾಂಡದಲ್ಲಿ ಸುಮಂತ್ರನು ದಶರಥನಿಗೆ ಋಷ್ಯಶೃಂಗನನ್ನು ಕರೆತರಲು ಸಲಹೆ ನೀಡಿದುದು, ಋಷ್ಯಶೃಂಗನೊಡನೆ ಶಾಂತಾದೇವಿಯ ವಿವಾಹ ಪ್ರಸಂಗವನ್ನು ವಿವರಿಸಿ ಹೇಳಿದುದು ಎಂಬ 9ನೆಯ ಸರ್ಗಕ್ಕೆ ಸ್ವಾಗತ. ಏತಚ್ಛ್ರುತ್ವಾ ರಹಸ್ಸೂತೋ ರಾಜಾನಮಿದಮಬ್ರವೀತ್ ಶ್ರೂಯತಾಂ ಪುರಾವೃತ್ತಂ ಪುರಾಣೇ ಚ ಮಯಾಶ್ರುತಂ ಋತ್ವಿಗ್ಭಿರುಪದಿಷ್ಟೋಯಂ ಪುರಾವೃತ್ತೋ ಮಯಾಶ್ರುತಃ. ಸುಮಂತ್ರನು ದಶರಥ ರಾಜನ ಅಂತಃಪುರಕ್ಕೆ ಬಂದು ಏಕಾಂತದಲ್ಲಿ ರಾಜನನ್ನು ಸಂಧಿಸಿ ಹೇಳಿದನು, ಮಹಾರಾಜ, ಪುತ್ರ ಪ್ರಾಪ್ತಿಗಾಗಿ ಅಶ್ವಮೇಧ ಯಜ್ಞವನ್ನು ಮಾಡುವಂತೆ ಋತ್ವಿಜರು ನಿನಗೆ ಉಪದೇಶಿಸಿರುವುದು ಸರಿಯಷ್ಟೇ. ಅದರಂತೆ ನೀನು ದೀಕ್ಷಾಬದ್ಧನಾಗಿರುವೆ. ನಾವು ಸಕಲ ಸಂಭಾರಗಳನ್ನು ಸಿದ್ಧಪಡಿಸುತ್ತಿದ್ದೇವೆ. ಮಕ್ಕಳ ಸಲುವಾಗಿ ನೀನು ಅಶ್ವಮೇಧಯಾಗವನ್ನು ಮಾಡಲು ಉದ್ದೇಶಿಸಿರುವೆ ಎಂಬುದನ್ನು ಕೇಳಿ ನಾನು ಈ ಹಿಂದೆ ಇದೇ ವಿಷಯವಾಗಿ ಕೇಳಿದ ಒಂದು ಸಮಾಚಾರವನ್ನು ಹೇಳಲು ಬಯಸುತ್ತೇನೆ. ಭೂತ ಭವಿಷ್ಯದ್ ವರ್ತಮಾನಗಳನ್ನು ತಿಳಿದ ಸನತ್ಕುಮಾರ ಮಹರ್ಷಿಯು ಪೂರ್ವದಲ್ಲಿ ನಿನ್ನ ಪುತ್ರ ಪ್ರಾಪ್ತಿ ವಿಷಯಕವಾದ ಕಥೆಯನ್ನು ಋಷಿಗಳ ಸಮ್ಮುಖದಲ್ಲಿ ಹೇಳಿದನು. ಅವನು ಅಂದು ಹೇಳಿದ ಕಥೆಯನ್ನು ನಿನಗೆ ಸಂಕ್ಷೇಪಿಸಿ ಹೇಳುವೆನು. ಕಾಶ್ಯಪನಿಗೆ ವಿಭಂಡಕನೆಂಬ ಮಗನೊಬ್ಬನಿರುವನು. ಅವನಿಗೆ ಋಷ್ಯಶೃಂಗನೆಂದು ಪ್ರಖ್ಯಾತನಾದ ಮಗನು ಹುಟ್ಟುತ್ತಾನೆ. ಅವನು ಅರಣ್ಯದಲ್ಲಿಯೇ ಪ್ರವರ್ಧಮಾನನಾಗುತ್ತಾನೆ. ಯಾವಾಗಲೂ ಅರಣ್ಯದಲ್ಲಿಯೇ ಸುತ್ತುತ್ತಾನೆ. ನಿತ್ಯವೂ ತಂದೆಯ ಜೊತೆಯಲ್ಲಿಯೇ ಇರುತ್ತಿರುತ್ತಾನೆ. ತಂದೆಯೊಬ್ಬನನ್ನುಳಿದು ಬೇರೆ ಮನುಷ್ಯರು ಈ ಪೃಥ್ವಿಯಲ್ಲಿರುವ ವಿಷಯವೇ ಅವನಿಗೆ ತಿಳಿದಿರುವುದಿಲ್ಲ. ಆದರೆ ಆ ಮಹಾತ್ಮನು ಆಚರಿಸುತ್ತಿರುವ ಬ್ರಹ್ಮಚರ್ಯಕ್ಕೆ ಭಂಗ ಉಂಟಾಗುವುದು. ಈ ವಿಷಯವು ಲೋಕ ಪ್ರಸಿದ್ಧವಾಗುತ್ತದೆ. ಬ್ರಾಹ್ಮಣರು ಇದನ್ನು ಸದಾ ಹೇಳುತ್ತಾ ಬಂದಿದ್ದಾರೆ. ಬ್ರಹ್ಮಚರ್ಯಾಶ್ರಮಕ್ಕೆ ಅನುಸಾರವಾಗಿ ಅಗ್ನಿಯನ್ನು ಸಮಿಧಾಧಾನದಿಂದಲೂ ಯಶೋವಂತನಾದ ಮತ್ತು ಗುರುವಾದ ತಂದೆಯನ್ನು ಶುಶ್ರೂಷೆಯಿಂದಲೂ ಪೂಜಿಸುತ್ತಿದ್ದ ಋಷ್ಯಶೃಂಗನಿಗೆ ಅನೇಕ ವರ್ಷಗಳು ಹೀಗೆಯೇ ಕಳೆಯುತ್ತವೆ. ಅದೇ ಕಾಲದಲ್ಲಿ ಅಂಗದೇಶಾಧಿಪತಿಯಾದ ಸುಪ್ರಸಿದ್ಧನಾದ ಮಹಾಬಲಿಷ್ಠನಾದ ರೋಮಪಾದನೆಂಬ ಪ್ರತಾಪಶಾಲಿಯಾದ ರಾಜನು ಅಂಗದೇಶವನ್ನು ಆಳುತ್ತಿರುತ್ತಾನೆ. ಅವನು ಮಾಡಿದ ಧರ್ಮ ವ್ಯತಿಕ್ರಮದ ಕಾರಣದಿಂದಾಗಿ ಅವನ ರಾಜ್ಯದಲ್ಲಿ ಸಕಲ ಪ್ರಾಣಿಗಳಿಗೂ ಭಯೋತ್ಪಾದಕವಾದ ದಾರುಣವಾದ ಅನಾವೃಷ್ಟಿಯು ಸಂಭವಿಸುತ್ತದೆ. ಅನೇಕ ವರ್ಷಗಳ ಕಾಲ ಆ ರಾಜ್ಯದಲ್ಲಿ ಮಳೆಯೇ ಆಗುವುದಿಲ್ಲ. ಅದರಿಂದ ಪೈರು ಪಚ್ಚೆಗಳು ಬೆಳೆಯದೆ ದೇಶದಲ್ಲಿ ಕ್ಷೋಭೆಯುಂಟಾಗಿ ಬಹಳ ದುಃಖಿತನಾಗುವ ರೋಮಪಾದನು ಬಹುಶ್ರುತರಾದ ಬ್ರಾಹ್ಮಣರನ್ನು ಕರೆಯಿಸಿ ಸತ್ಕರಿಸಿ ಅವರಲ್ಲಿ ಪ್ರಾರ್ಥಿಸುತ್ತಾನೆ. ಬ್ರಾಹ್ಮಣೋತ್ತಮರೇ, ನೀವು ಧರ್ಮ ಅಧರ್ಮ ವಿಷಯಗಳನ್ನು ಪೂರ್ಣವಾಗಿ ತಿಳಿದವರಾಗಿರುವಿರಿ.
ನಾನು ಮಾಡಿರುವ ಮಹಾಪಾಪದ ಕಾರಣದಿಂದಲೇ ಇಂತಹ ಅತಿ ಘೋರವಾದ ಅನಾವೃಷ್ಟಿಯು ನಮ್ಮ ದೇಶಕ್ಕೆ ಒದಗಿದೆ ಎಂಬುದರಲ್ಲಿ ಸಂಶಯವಿಲ್ಲ. ಆದುದರಿಂದ ತಾವು ಸಮಾಲೋಚಿಸಿ ಅಪರಾಧಕ್ಕೆ ಪ್ರಾಯಶ್ಚಿತ್ತವನ್ನು ಮತ್ತು ಅದರ ನಿಯಮವನ್ನು ತಿಳಿಯಪಡಿಸಿರಿ. ಹೀಗೆ ಕೈಜೋಡಿಸಿ ಆ ರೋಮಪಾದನು ಬ್ರಾಹ್ಮಣರನ್ನು ಬೇಡಿ ಕೇಳಿಕೊಳ್ಳುತ್ತಾನೆ. ವೇದ ವೇದಾಂಗ ಪಾರಂಗತರಾದ ಭೂತ ಭವಿಷ್ಯದ್ ವರ್ತಮಾನಗಳನ್ನು ತಿಳಿದ ಆ ಬ್ರಾಹ್ಮಣರು ಸುಪ್ರೀತರಾಗಿ ರಾಜನಿಗೆ ಹೇಳುತ್ತಾರೆ, ಮಹಾರಾಜ, ವಿಭಂಡಕನಿಗೆ ಋಷ್ಯಶೃಂಗನೆಂಬ ಮಗನಿದ್ದಾನೆ. ಅವನನ್ನು ನಾನಾ ರೀತಿಯ ಉಪಾಯಗಳಿಂದ ಪಟ್ಟಣಕ್ಕೆ ಕರೆತಂದು ಸತ್ಕರಿಸಿ ನಿನ್ನ ಪ್ರಿಯ ಸುತೆಯಾದ ಶಾಂತೆಯನ್ನು ವಿಧಿಪೂರ್ವಕವಾಗಿ ಅವನಿಗೆ ವಿವಾಹ ಮಾಡಿಕೊಡು. ಈ ವಿಷಯದಲ್ಲಿ ಪುನರ್ವಿಮರ್ಶೆಯನ್ನು ಮಾಡುವ ಪ್ರಮೇಯವೇ ಇಲ್ಲ ಎಂದು ಹೇಳುತ್ತಾರೆ. ಬ್ರಾಹ್ಮಣರು ಹೇಳಿದ ಮಾತುಗಳನ್ನು ಕೇಳಿ ರೋಮಪಾದನು ಪುನಃ ಚಿಂತಾಕ್ರಾಂತನಾಗುತ್ತಾನೆ. ಯಾವ ಉಪಾಯದಿಂದ ನಿಯತ ಬ್ರಹ್ಮಚಾರಿಯಾದ ತಪೋನಿಷ್ಠನಾದ ಋಷ್ಯಶೃಂಗನನ್ನು ನಗರಕ್ಕೆ ಕರೆತರುವುದು ಎಂಬುದೇ ಅವನ ಚಿಂತೆ. ಮಂತ್ರಿಗಳೊಡನೆಯೂ ಅಮಾತ್ಯರೊಡನೆಯೂ ಪುರೋಹಿತರೊಡನೆಯೂ ರೋಮಪಾದನು ಸಮಾಲೋಚಿಸಿ ಬ್ರಾಹ್ಮಣ ವಟುವನ್ನು ಕರೆತರಲು ಬ್ರಾಹ್ಮಣರೇ ಸಮರ್ಥರೆಂದು ನಿಶ್ಚಯಿಸುತ್ತಾನೆ. ಬಳಿಕ ಬ್ರಾಹ್ಮಣರನ್ನು ಸತ್ಕರಿಸಿ ಋಷ್ಯಶೃಂಗರನ್ನು ಕರೆತರಲು ಕೇಳಿಕೊಳ್ಳುತ್ತಾನೆ. ಆ ಬ್ರಾಹ್ಮಣರು ರಾಜನ ಮಾತನ್ನು ಕೇಳಿ ವ್ಯಥಿತರಾಗಿ ತಲೆಯನ್ನು ತಗ್ಗಿಸಿ ನಿಲ್ಲುತ್ತಾರೆ. ವಿಭಂಡಕ ಮುನಿಯ ಶಾಪಕ್ಕೆ ನಾವು ಭಯಪಡುವೆವು, ಆದುದರಿಂದ ಋಷ್ಯಶೃಂಗನನ್ನು ಕರೆತರಲು ಹೋಗಲಾರೆವು ಎಂದು ಸ್ಪಷ್ಟವಾಗಿ ಹೇಳುತ್ತಾರೆ. ಆದರೂ ಅವರು ಋಷಿಕುಮಾರನನ್ನು ಕರೆತರುವ ಉಪಾಯವನ್ನು ಸೂಚಿಸುವುದಾಗಿ ಹೇಳಿ ರಾಜನನ್ನು ಸಂತೈಸುತ್ತಾರೆ. ಋಷ್ಯಶೃಂಗನನ್ನು ಕರೆತರಲು ಸಾಧಕವಾದ ಉಪಾಯಗಳನ್ನು, ಅದರಲ್ಲಿರುವ ಬಾಧಕಗಳನ್ನು ಸಂಪೂರ್ಣವಾಗಿ ಪರ್ಯಾಲೋಚಿಸಿ ಬ್ರಾಹ್ಮಣರು ರಾಜನಿಗೆ ಹೇಳುತ್ತಾರೆ, ನಗರದ ವೇಶ್ಯೆಯರ ಮೂಲಕವಾಗಿ ನಾವು ಉಪಾಯವಾಗಿ ಋಷಿಸುತನನ್ನು ಕರೆತರುತ್ತೇವೆ. ಅದರಿಂದ ಯಾವ ವಿಧವಾದ ದೋಷವೂ ಸಂಭವಿಸಲಾರದು. ಬ್ರಾಹ್ಮಣರು ಹೇಳಿದಂತೆ ರೋಮಪಾದನು ಸುಂದರಿಯರಾದ ವೇಶ್ಯೆಯರನ್ನು ಕಳುಹಿಸಿಕೊಟ್ಟು ಋಷ್ಯಶೃಂಗನನ್ನು ಆ ನಗರಕ್ಕೆ ಕರೆಯಿಸುತ್ತಾನೆ. ಅವನು ರೋಮಪಾದನ ದೇಶವನ್ನು ಪ್ರವೇಶ ಮಾಡುತ್ತಿದ್ದಂತೆಯೇ ಸುವೃಷ್ಟಿಯಾಗುತ್ತದೆ. ಬ್ರಾಹ್ಮಣರ ನಿರ್ದೇಶದಂತೆ ರೋಮಪಾದನು ತನ್ನ ಮಗಳಾದ ಶಾಂತೆಯನ್ನು ಋಷ್ಯಶೃಂಗನಿಗೆ ಕೊಟ್ಟು ಮದುವೆ ಮಾಡುತ್ತಾನೆ. ರೋಮಪಾದ ರಾಜನ ಅಳಿಯನಾದ ಋಷ್ಯಶೃಂಗನು ಮುಂದೆ ದಶರಥನ ಪುತ್ರ ಪ್ರಾಪ್ತಿಗೂ ಕಾರಣನಾಗುವನು. ಹೀಗೆ ಸನತ್ಕುಮಾರನು ಋಷಿಗಳ ಸಮ್ಮುಖದಲ್ಲಿ ಹೇಳಿದ ಕಥೆಯನ್ನು ನಾನು ನಿನಗೆ ಹೇಳಿರುವೆನು ಎಂದು ಹೇಳಿ ಸುಮಂತ್ರನು ಮೌನ ತಾಳಿದನು. ಆ ಕಥೆಯನ್ನು ಕೇಳಿ ದಶರಥನಿಗೆ ಬಹಳ ಸಂತೋಷವುಂಟಾಯಿತು. ರೋಮಪಾದನು ಋಷ್ಯಶೃಂಗನನ್ನು ನಗರಿಗೆ ಕರೆತಂದ ವಿಷಯವನ್ನು ವಿಸ್ತಾರವಾಗಿಯೇ ಕೇಳಬೇಕೆಂಬ ಕುತೂಹಲವುಂಟಾಗಿ ಪುನಃ ಸುಮಂತ್ರನಿಗೆ ಹೇಳಿದನು. ಸುಮಂತ್ರ, ನಿಯತ ಬ್ರಹ್ಮಚಾರಿಯಾದ ಋಷ್ಯಶೃಂಗನನ್ನು ವೇಶ್ಯೆಯರು ಹೇಗೆ ಪಟ್ಟಣಕ್ಕೆ ಕರೆತಂದರೆಂಬುದನ್ನು ನನಗೆ ವಿಸ್ತಾರವಾಗಿ ಹೇಳು.
ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಬಾಲಕಾಂಡದಲ್ಲಿ 9ನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.